Airport ವಿಚಾರ, ಎರಡನೇ ಏರ್ಪೋರ್ಟ್ ವಿಚಾರ ಚರ್ಚೆ ಜಾಸ್ತಿ ಆಗ್ತದೆ ಸರ್. ನೀವು 20, 22 ಜಿಲ್ಲೆಗೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ತುಮಕೂರು ಭಾಗದಲ್ಲಾದ್ರೆ ಒಳ್ಳೇದು ಅಂತ. ಬಟ್ ಈಗ ಬಿಡದಿಗೆ ಹೋಗ್ಬೇಕು ಅನ್ನುವಂಥ ಚರ್ಚೆಗಳು ಜಾಸ್ತಿ ಆಗ್ತಿದ್ದಾವೆ, ಪ್ರೆಷರ್ ಆಗ್ತಿದ್ದಾರೆ DC ಅನ್ನೋದು ಅಲ್ಲಿಗೆ ಹೋಗ್ಬೇಕು. ಹಾಗಾಗಿನೇ ಎರಡನೇ ಏರ್ಪೋರ್ಟ್ನ ವಿಚಾರಗಳು ಚರ್ಚೆ ಆಗ್ತಿಲ್ಲ, ಮುಂದಕ್ಕೆ ಹೋಗ್ತಿಲ್ಲ ಅನ್ನುವಂಥದ್ದು.
ಅಲ್ಲ, ಅದ್ರ ಬಗ್ಗೆ ಚರ್ಚೆ ಯಾಕೆ ಅಂತ ನೀವು ಕೂಡ ಅದ್ರ ಬಗ್ಗೆ ಚರ್ಚೆ ಯಾಕೆ ಮಾಡಕ್ಕೆ ಹೋಗ್ತೀರಾ? ಸರ್ಕಾರ ಅಂತಿಮವಾಗಿ ಒಂದು ಡಿಸಿಷನ್ ತಗೊಳುತ್ತೆ. It's a technical matter. ಅದನ್ನು ಚರ್ಚೆ ಮಾಡಿ ಅದರ ಸಾಧಕ ಬಾಧಕಗಳನ್ನು ಮಾಡಿ ಮಾಡ್ತಾರೆ. ಅದಕ್ಕೆ ಇಷ್ಟೊಂದು ಚರ್ಚೆ ಅಗತ್ಯ ಇಲ್ಲ. It's an infrastructure project. ಜನಸಮುದಾಯಕ್ಕೆ, ರಾಜ್ಯಕ್ಕೆ ಅನುಕೂಲ ಆಗಬೇಕು ಅಂತ ಹೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಬಿಡದಿಯಲ್ಲಾದರೆ ಎಷ್ಟು ಪ್ರಮಾಣದಲ್ಲಿ ಅನುಕೂಲ ಆಗುತ್ತೋ ತುಮಕೂರಲ್ಲಾದರೂ ಅಷ್ಟೇ ಆಗುತ್ತೆ. ಒಂದು ನಮಗೆ ನಮ್ಮ ಬೇಡಿಕೆ ನಾವು ಇಟ್ಟಿದ್ದೇವೆ ಅಷ್ಟೇ. ಅದಕ್ಕೆ ಚರ್ಚೆ ಮಾಡಿ ಗೊಂದಲ ಸೃಷ್ಟಿ ಮಾಡುವ ಅಗತ್ಯ ಇಲ್ಲ.
ದೆಹಲಿ ಚುನಾವಣೆದು ಎಕ್ಸಿಟ್ ಪೋಲ್ ಬಂದಿದೆ ಸರ್. ಝೀರೋ ಪರ್ಫಾರ್ಮೆನ್ಸ್ ಅನ್ನೋ ರೀತಿ ಕಾಂಗ್ರೆಸ್ ಇರುವಂತದ್ದು, 10ರಲ್ಲಿ 8 ಬಿಜೆಪಿ ಅನ್ನುವಂಥದ್ದಿದೆ.
ಅದನ್ನು ನೋಡೋಣ, ಫಲಿತಾಂಶ ಬಂದ ಮೇಲೆ ಗೊತ್ತಾಗುತ್ತಲ್ಲ.